ಈಗ ಹೃದಯಾಘಾತದ ಒಂದು ಗುಣಲಕ್ಷಣಗಳನ್ನು ತಿಳಿಸ್ಕೊಟ್ಟೆ ಅರ್ಜುನ್. ಈಗ ಈ ಥರ ಯಾರಿಗಾದರೂ ಸಮಸ್ಯೆ ಮನೆಯಲ್ಲಿ ಉಂಟಾದಾಗ ಅವರು ಯಾವ ಥರ ಮನೆಯಲ್ಲೇ ಒಂದು ಪ್ರಥಮ ಚಿಕಿತ್ಸೆಯನ್ನು ಮಾಡಿಕೊಂಡು ನಂತರ ಹತ್ತಿರದ ಹಾಸ್ಪಿಟ್ಲಿಗಾಗಲಿ ಹೋಗೋಕ್ಕೆ ಅನುಕೂಲ ಆಗುತ್ತೆ. ಆ ಥರದ್ದು ಏನಾದರೂ ಪ್ರಥಮ ಚಿಕಿತ್ಸೆ ಮಾಡ್ಕೋಬೋದಾ?
ಹೃದಯಾಘಾತದ ಇವು ಯಾವುದೇ ಗುಣಲಕ್ಷಣಗಳು ನಿಮ್ಮಲ್ಲಿ ಕಂಡು ಬಂದಾಗ ಇಮಿಡಿಯೇಟಾಗಿ ಏನು ಮಾಡಬೇಕು ಮತ್ತು ಏನು ಮಾಡಬಾರ್ದು. ಫಸ್ಟ್ ಏನು ಮಾಡಬೇಕು, ನೀವು ಎಲ್ಲೇ ಇರಿ, ಎಸ್ಪೆಷಲಿ ನೀವು ಯಾವುದಾದ್ರೂ ನೀರಿನಲ್ಲಿ ಅಥವಾ ನೀರಿನ ಜೊತೆಯಲ್ಲಿ ಕೆನಲ್, ನದಿ, ಈ ಥರ ನೀರಿನ ಕಾಲುವೆ, ಈ ಥರ ನೀರಿನ ಹತ್ತಿರ ಇದ್ದರೆ ಇಮಿಡಿಯೇಟಾಗಿ ದೂರ ಬರಬೇಕು. ಎರಡನೇದಾಗಿ ನೀವು ಯಾವ್ದಾದ್ರು ಮಷಿನ್, ಇಕ್ವಿಪ್ಮೆಂಟ್, ಮಷಿನರೀಸ್, ಯಾವ್ದಾದ್ರು ಇಂಡಸ್ಟ್ರಿ ಅಥವಾ ಡ್ರೈವಿಂಗ್ನಲ್ಲಿದ್ದರೆ ಇಮಿಡಿಯೇಟಾಗಿ ಆ ಮಷಿನ್ನಿಂದ ದೂರ ಬರಬೇಕು ಅಥವಾ ಗಾಡಿಯಿಂದ ಸೈಡಿಗೆ ಹಾಕಬೇಕು. ಮೂರನೇದಾಗಿ ನೀವು ಒಂದು ಸ್ಥಿರ ಜಾಗದಲ್ಲಿ ಮನೆ ಅಥವಾ ಈ ಥರ ಎಲ್ಲಾದರೂ ಇದ್ದಾಗ ಇಮಿಡಿಯೇಟಾಗಿ ನೀವು ಫ್ಲ್ಯಾಟಾಗಿ ಮಲ್ಕೋಬೇಕು. ಫ್ಲ್ಯಾಟಾಗಿ ಮಲ್ಕೊಂಡ್ಬಿಟ್ಟು ನಿಮಗೆ ಅನುಕೂಲ ಇದ್ದರೆ ಫ್ಲ್ಯಾಟ್ ಮಲಗಿ. ಕೆಲವೊಬ್ಬರಿಗೆ ಕೆಲವೊಂದು ಸರಿ ವಾಂತಿ ಬರ್ತಾಯಿದ್ರೆ ಬಲಗಡೆ ತಿರುಗಿ ಬಲ ಭುಜ ಕೆಳಗಡೆ ಮಾಡಿ ಮಲಗುವಂಥದ್ದು. ಮತ್ತು ನೀರಿದ್ದರೆ 2-3 ಗುಟುಕು ನೀರು ಕುಡಿಬೋದು. ಆ ಥರ ಮಲಗಿಬಿಟ್ಟು ಸ್ವಲ್ಪ ದೀರ್ಘ ಉಸಿರಾಟವನ್ನು ತಗೋಬೇಕು. ನಿಮ್ಮ ಹತ್ರ ಫೋನ್ ಇದ್ದರೆ ಇಮಿಡಿಯೇಟಾಗಿ ಯಾರಿಗಾದರೂ ಹತ್ತಿರ ಇರೋರಿಗೆ, ನಿಯರೆಸ್ಟ್ ಇರೋರಿಗೆ ಫೋನಲ್ಲಿ ವಿಷಯ ತಿಳಿಸಿ ಬೇಗ ಸಹಾಯಕ್ಕೆ ಕರಿಬೇಕು. ಮತ್ತು ನೀವು BP sugar patients ಆಗಿದ್ದರೆ ಅಥವಾ ನೀವು ಸ್ವಲ್ಪ ವಯಸ್ಕರಾಗಿದ್ದರೆ ಅಥವಾ ನಿಮ್ಮ ವಂಶಾವಳಿಯಲ್ಲಿ ಆಲ್ರೆಡಿ ಹಾರ್ಟ್ ಪ್ರಾಬ್ಲಮ್ ಇದ್ದು ಬೊಜ್ಜುತನ ಇದ್ದವ್ರು ಇದ್ದಿದ್ರೆ, ಅಂದರೆ ರಿಸ್ಕ್ ಫ್ಯಾಕ್ಟರ್ಸ್ ಏನಾದ್ರು ದುರಭ್ಯಾಸಗಳಿತ್ತು, ಬೊಜ್ಜುತನ ಇತ್ತು, ಈ ಥರ ಏನಾದ್ರು ಇದ್ದಿದ್ರೆ ಅಥವಾ BP sugar ಏನಾದ್ರು ಇದ್ದಿದ್ರೆ ನೀವು ಇಕೋಸ್ಪ್ರಿನ್ 150 mg ಅಂತ ಮಾತ್ರೆ ಬರುತ್ತೆ ಮತ್ತು ಸಾರ್ಬಿಟ್ರೇಟ್ 5 mg ಅಂತ ಮಾತ್ರೆ ಬರುತ್ತೆ.
ಈ ಸಮಸ್ಯೆ ಇದ್ದವರಾಗಿದ್ದರೆ ಹಾಂ ಹಾಂ
ಅದನ್ನು ನಿಮ್ಮ ಒಟ್ಟಿಗೆ ಇಟ್ಕೊಳ್ಳೋದು ಉಚಿತ.
ಅಂದರೆ ನಿಮ್ಮ ಜೊತೆಗೆ ಇಟ್ಕೋಬೇಕಂತ ಹೇಳ್ತೀರಿ.
ಹೌದು, ಜೊತೆಯಲ್ಲೇ ಇಟ್ಕೊಳೋದು ಉಚಿತ.
ಹಾಂ ಹಾಂ
ಸೊ ಈ ಥರ ಗುಣಲಕ್ಷಣಗಳು ಬಂದಾಗ ಅವೆರಡು ಮಾತ್ರೆಗಳನ್ನು ಅದು ಒಂದು ಮಾತ್ರೆ, ಇದು ಒಂದು ಮಾತ್ರೆ ನಾಲಿಗೆ ಕೆಳಗಡೆ ಇಮಿಡಿಯೇಟ್ ಆಗಿ ಇಟ್ಕೋಬಹುದು.
ಇಟ್ಕೋಬೇಕು.
ಇಷ್ಟು ಪ್ರಥಮ ಫಸ್ಟ್ ಏಡ್ ಮಾಡ್ಕೋಬಹುದು. ಏನು ಮಾಡಬಾರ್ದು ಅಂತ ಹೇಳೋದಾದ್ರೆ,
ಅಂದರೆ ಈ ಥರ Heart attack ನೋವು ಅನುಭವಿಸುವ ಇದ್ದುವಾಗ ಹಾಂ ಹಾಂ
ಅಂತ ಗುಣಲಕ್ಷಣಗಳು ಬಂದಾಗ ಆಗ್ತಾ ಇರ್ಬೇಕಾದಾಗ ಜೋರಾಗಿ ಕೆಮ್ಮೋದಾಗ್ಲಿ, ಜೋರಾಗಿ ಸೀನೋದಾಗ್ಲಿ ಮಾಡಬಾರ್ದು. ನೀವು ಬಾತ್ರೂಮಲ್ಲಿ, ವಾಶ್ರೂಮಲ್ಲಿ ಇದ್ರೆ ಜೋರಾಗಿ ಪ್ರೆಷರ್ ಹಾಕ್ಬಿಟ್ಟು ಯೂರಿನ್ ಅಥವಾ ಮೋಷನ್ನ ಮಾಡಬಾರ್ದು.
ಮೋಷನ್ನ ಮಾಡಬಾರ್ದು.
ಮತ್ತು ಗಾಬರಿ ಮತ್ತು ಭಯಭೀತರ ಓಡೋದ್ರಿಂದ ಈ ಸಮಸ್ಯೆ ಹೃದಯಾಘಾತ ಇದ್ದಿದ್ದೇ ನಿಜ ಆದರೆ ಜಾಸ್ತಿ ಆಗುತ್ತೆ, ಇವನ್ನು ಮಾಡಬಾರ್ದು.
ಟೋಟಲಿ ಏನು ಹೇಳೋದಾದರೆ ಹೃದಯಕ್ಕೆ ಭಾರ, ಪ್ರೆಷರ್ ಮತ್ತು ಭಾರ ಬೀಳಂಥ ಕೆಲಸಗಳು ಯಾವುದು ಮಾಡ್ದಂಗೆನೆ ಆರಾಮಾಗಿ ಮೆಂಟಲಿ ಫಿಸಿಕಲಿ ಸಮತಟ್ಟವಾದ ಜಾಗದಲ್ಲಿ ಲೆವೆಲ್ ಆಗಿ ಆರಾಮಾಗಿ ವಿಶ್ರಾಂತಿ ತಗೋಬೇಕು ಅಥವಾ ಮಲಗಬೇಕು ಅನ್ನೋ ಒಂದು ವಿಚಾರ.
ಪ್ರೆಷರ್ ಹೌದು ಮಾಡಬಾರ್ದು. ಮೆಂಟಲಿ ಫಿಸಿಕಲ್ ವಿಚಾರ, ಹೆಲ್ಪ್ ಬರೋ ತನಕ,
ಹಾಂ, ಇನ್ನೊಬ್ಬರು ಬಂದು ನಿಮಗೆ ಸಹಾಯಕ್ಕೆ ಬರೋಲ್ಲಿವರೆಗೂ ನಿಮ್ಮ ಹೋಗೋವರೆಗೂ ನೀವು ಆದಷ್ಟು ಬ್ಯಾಲೆನ್ಸ್ ಆಗಿ ಇರಬೇಕು.
ಮಾಡೋ ತನಕ ಅಥವಾ ನೀವು ಹಾಸ್ಪಿಟ್ಲಿಗೆ ಹೋಗೋ ತನಕ ಇಷ್ಟು ಮಾಡಬೇಕು.
ಓಕೆ, ಅರ್ಜುನ್, ನೀ ಹೇಳ್ದಂಗೆ ಅದು ಒಂದು ಇಕೋಸ್ಪಿರಿನ್ ಮತ್ತು ಸಾರ್ಬಿಟ್ರೇಟು ಅದನ್ನು ನಾಲ್ಗೆ ಕೆಳಗೆ ಇಟ್ಕೊಂಡು ಹಾಸ್ಪಿಟ್ಲು ಹೋಗಲಿ ಅಂತ ಒಂದು ವಿಚಾರ. ಅಕಸ್ಮಾತ್ ಅವ್ರಿಗೆ ಹೃದಯಾಘಾತನೇ ಆಗಿರಲಿಲ್ಲ, ಯಾವುದೋ ಬೇರೆ ಸಮಸ್ಯೆ ಇತ್ತು, ಅದು ಅವ್ರನ್ನ ತಪ್ಪು ಕಲ್ಪನೆ ಮಾಡ್ಕೊಂಡು ಹೃದಯಾಘಾತ ಆಗಿರ್ಬೋದಂತ ನೀವು ಹೇಳಿದ ಟ್ಯಾಬ್ಲೆಟನ್ನು ಅವ್ರ ನಾಲ್ಗೆ ಕೆಳಗೆ ಇಟ್ಕೊಂಡು ಹೋದರು.
ಇತ್ತು ಅಂದರೆ
ಇದರಿಂದ ಏನಾದರೂ ಸೈಡ್ ಎಫೆಕ್ಟ್ ಆಗುತ್ತಾ?
ಈ ಮಾತ್ರೆಯಿಂದ 100ಕ್ಕೆ 90% ಏನು ಸೈಡ್ ಎಫೆಕ್ಟ್ ಆಗಲ್ಲ. ಸಾರ್ಬಿಟ್ರೇಟಿಂದ ಬಂದರೆ ಅಪರೂಪಕ್ಕೆ ತಲೆನೋವು ಬರ್ಬೋದು, ನಿಮ್ಮ BP ಒಂಚೂರು ಕಡಿಮೆ ಆಗ್ಬೋದು. ಪರ್ಸೆಂಟೇಜ್ ಹೇಳಲ್ಲ, ಬಟ್ 80 to 90% ನಿಮ್ಗೇನೂ ಆಗಲ್ಲ, ನೆಗ್ಲಿಜಿಬಲ್ ರಿಸ್ಕ್ ಇರುತ್ತೆ.
ನೆಗ್ಲಿಜಬಲ್ ಆಗಿ. ಓಕೆ. ಹಾಂ.
ಮತ್ತು ಇನ್ ಕೇಸ್ ನಿಮ್ದು ಏನಾದ್ರು BP ಭಾಳನೇ ಜಾಸ್ತಿ ಇತ್ತು ಅಂದರೆ ಎಕೋಸ್ಪ್ರಿನ್ ಟ್ಯಾಬ್ಲೆಟ್ ಮಾತ್ರೆಯಿಂದ ನಿಮ್ಮ ರಕ್ತ ತಿಳಿಯಾಗಿ ಅದರಿಂದ ಮುಂದೆ ಏನಾದರೂ ಕಾಂಪ್ಲಿಕೇಶನ್ಸ್ ಆಗ್ಬೋದು, ಅದನ್ನು ನೆಗ್ಲಿಜಿಬಲ್.
ಹ್ಞೂ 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 ಅಂತ
ಬಟ್ 100ಕ್ಕೆ 89% ನಿಮ್ಗೇನೂ ಆಗಲ್ಲ,
ಏನಲ್ಲ, ಅಷ್ಟು ಜಾಸ್ತಿ ಅದನ್ನೇನು ಪರಿಗಣನೆ ಮಾಡೋ ಅವಶ್ಯಕತೆ ಇಲ್ಲ.
ಮಾಡೋ ಅವಶ್ಯಕತೆ ಇಲ್ಲ. ನಿಮಗೆ ತಗೊಳೋದ್ರಿಂದ ಉಪಕಾರಿನೇ ಜಾಸ್ತಿ ಇದೆ, ತಗೊಳೋದ್ರಿಂದ ದುರುಪಕಾರಿ ಆಗೋದು ಕಡಿಮೆ ಇದೆ,
ಉಪಯೋಗನೇ ಜಾಸ್ತಿ, ದುರುಪಯೋಗ ಕಡಿಮೆ ಅಂತ ಹೇಳ್ತೀವಿ.
ಕಡಿಮೆ, ಸೈಡ್ ಎಫೆಕ್ಟ್ಸ್ ಕಡಿಮೆ.
ಓಕೆ ಅರ್ಜುನ್, ಈಗ ನೀನು ಪ್ರಥಮ ಚಿಕಿತ್ಸೆ ಹೇಗೆ ಮಾಡೋದು ಆ ಥರದ ಬಗ್ಗೆ ಹೇಳಿದ್ವಿ. ಇದು ನಾವು ಹೃದಯಾಘಾತ ಬರ್ದಂಗೆ ನಮ್ಮ ಜೀವನ ಶೈಲಿ ಏನಾದರೂ ಅದರಲ್ಲಿ ಲೈಫ್ ಸ್ಟೈಲ್ ಅಥವಾ ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡ್ಕೊಂಡ್ರೆ ಅಥವಾ ಏನಾದರೂ ಪ್ರಿಕಾಷನ್ಸ್ ತೊಗೊಂಡ್ರೆ ನಾವು ಈ ಥರ ಆಗ್ತಕ್ಕಂಥ ಹೃದಯಾಘಾತನ ತಡೆಗಟ್ಬೋದಾ?
ಅವಶ್ಯವಾಗಿ ತಡೆಗಟ್ಬೋದು. ನಿಯಮಿತ ನಿದ್ರೆ, 6ರಿಂದ 8 ಗಂಟೆಗಳ ನಿದ್ರೆ ದಿನ, ದುರಭ್ಯಾಸಗಳಿಂದ ವಿಮುಕ್ತಿ, ಧೂಮಪಾನ ಮದ್ಯಪಾನದಿಂದ ವಿಮುಕ್ತಿ.
ನಿದ್ರೆ, ಹ್ಞೂ ಹ್ಞೂ ಮದ್ಯಪಾನ, ಹ್ಞೂ
ನಿಮ್ಮ BP sugar ಇದ್ದರೆ ಅದರ ಮೇಂಟೈನ್ ಲೆವೆಲ್ ಮಾಡ್ಕೋಬೇಕು.
ಹ್ಞೂ
BP ಇದ್ದರೆ BPಯನ್ನು 140/90ಕ್ಕಿಂತ ಕಡಿಮೆ ಮೇಂಟೈನ್ ಮಾಡ್ಕೊಳ್ಳುವಂಥದ್ದು. ಶುಗರ್ ಇದ್ದರೆ ರ್ಯಾಂಡಮ್ ಶುಗರ್ 180ಕ್ಕಿಂತ 160, 180ಕ್ಕಿಂತ ಕಡಿಮೆ ಮೇಂಟೈನ್ ಮಾಡ್ಕೊಳ್ಳುವಂಥದ್ದು.
ಕಡಿಮೆ.
ನಿಮ್ಮ ಆಹಾರದಲ್ಲಿ ಬ್ಯಾಲೆನ್ಸ್ಡ್ ಡಯಟನ್ನು ತಗೊಂಡು ಬರುವಂಥದ್ದು, ಅಂದರೆ ಹಣ್ಣುಗಳು ಮತ್ತು ಸಲಾಡ್ ವೆಜಿಟೇಬಲ್ಸ್ಗಳು, ತರಕಾರಿ ಜಾಸ್ತಿ ಸೇವನೆ ಮಾಡಿ, ಅರ್ಧ ಭಾಗ ಊಟ ಅರ್ಧ ಭಾಗ ಇವುಗಳಿರುವಂಥದ್ದು.
ತರಕಾರಿ ಮತ್ತು ಹಣ್ಣುಗಳನ್ನು ಜಾಸ್ತಿ ಮಾಡಬೇಕು. ಹಾಂ,
ಮತ್ತು ನಿಮ್ಮ ತೂಕ, ಅತಿಯಾದ ಬೊಜ್ಜುತನ ತೂಕ ಇದ್ದರೆ ತೂಕವನ್ನು ಕಡಿಮೆ ಮಾಡ್ಕೊಳ್ಳುವಂಥದ್ದು.
ಕಡಿಮೆ.
ನೀವು ಅತಿಯಾದ ಸ್ಟ್ರೆಸ್ ತಗೊತಾ ಇದ್ದರೆ ಯೋಗ ಧ್ಯಾನ ಮಾಡುವಂಥದ್ದು.
ಹ್ಞೂ
ನಿಮ್ಮ fast life style, running ಇವತ್ತಿನ ಜೀವನ ಶೈಲಿ ಇತ್ತು ಅಂದರೆ ಅದನ್ನು ಸ್ವಲ್ಪ ಲೈಫ್ ಸ್ಟೈಲ್ನ ನಿಧಾನಗತಿಗೆ ತೊಗೊಂಬರುವಂಥದ್ದು. ಇವೆಲ್ಲ ಪ್ರಿಕಾಷನರಿ ಮೆಜರ್ಸ್. ಇವಿಷ್ಟನ್ನು ತೊಗೊಂಬಂದರೆ 80-90% ಕಡಿಮೆ ಆಗುತ್ತೆ. ಇನ್ನೂ ಮತ್ತು 10-20% ಫ್ಯಾಮಿಲಿಯಲ್ಲಿ ನಿಮ್ಮ ಜೆನೆಟಿಕ್ ಹಿಸ್ಟ್ರಿಯಿಂದ ಇರುತ್ತೆ.
ತಪ್ಪಿಸ್ಬೋದು. ಇರುತ್ತೆ,
ಅದು ಜೆನೆಟಿಕ್ ಹಿಸ್ಟ್ರಿ ಯಾರ ಕೈಯಲ್ಲಿ ಇರಲ್ಲ, ಏನು ಮಾಡ್ಲಿಕ್ಕಾಗಲ್ಲ.
ಇರಲ್ಲ, ಆಗಲ್ಲ. ಓಕೆ ಅರ್ಜುನ್, ಈಗ ನಾವು ಈ ಥರ ಪ್ರಿಕಾಷನ್ಸ್ ಅಥವಾ ಜೀವನ ಶೈಲಿ ಚೇಂಜ್ ಮಾಡ್ಕೊಳ್ಳೋದ್ರಿಂದ ಇಷ್ಟು ಹೆಲ್ಪ್ ಅಂತ ಹೇಳಿದ್ರಿ. ನೆಕ್ಸ್ಟು ನಾವು ಮುಂಜಾಗ್ರತೆಯಾಗಿ ಪ್ರಿಕಾಷನ್ ಆಗಿ ನಾವು ಯಾವ ಥರ ಟೆಸ್ಟ್ಗಳನ್ನು ಮಾಡಿಸ್ಕೊಂಡು ಇದನ್ನು ಸಂಭಾವನೆಯನ್ನು ಕಡಿಮೆ ಮಾಡ್ಬೋದು?
ನಿಮ್ಮ ಗುಣಲಕ್ಷಣಗಳು ಬಂದಿಲ್ಲ ಅಥವಾ ನಿಮಗೆ ಯಾವುದೇ ರೀತಿಯಾದ ರಿಸ್ಕ್ ಫ್ಯಾಕ್ಟರ್ಸ್ ಇರಲಿ ಇರದೇ ಇರಲಿ, ಇದನ್ನು ನಮಗೆ ಬರುವಂಥ ಸಾಧ್ಯತೆಗಳಿದಾವೋ ಇಲ್ಲೋ ಅಂತ ನೋಡ್ಕೊಳ್ಳಿಕ್ಕೆ ಕೆಲವು ಟೆಸ್ಟ್ಗಳನ್ನು ಹೇಳ್ತೀನಿ. ನಿಮ್ಮ ಹತ್ರ ಇರುವಂತಹ ಡಾಕ್ಟರ್ ಹತ್ರ ಹೋಗಿ ಈ ಟೆಸ್ಟ್ಗಳನ್ನು ನೀವು ಮಾಡಿಸ್ಕೋಬೋದು ಅಥವಾ ಹಾಸ್ಪಿಟ್ಲಿಗೆ ಹೋಗಿ. ಅದರಲ್ಲಿ ಕಾಮನ್ ಅಂದರೆ ECG, ಎರಡನೇದಾಗಿ ಹಾರ್ಟ್ ಇಕೋ, 2D eco ಅಂದರೆ ಹಾರ್ಟ್ ಸ್ಕ್ಯಾನ್ ಅಥವಾ 2D eco, ಮೂರನೇದು ನಿಮ್ಮ BP checkup, ನಿಮ್ಮ ಶುಗರ್ ಚೆಕಪ್ ಮತ್ತು ನಿಮ್ಮ ಫಾಸ್ಟಿಂಗ್ ಲಿಪಿಡ್ ಪ್ರೊಫೈಲ್, ಅಂದರೆ ಬೆಳಗ್ಗೆ ಎದ್ದು 2 ಗಂಟೆ ಒಳಗಡೆಯಲ್ಲಿ ಏನು ನೀರನ್ನಷ್ಟೇ ಕುಡಿಬೇಕು, ಬೇರೆ ಏನು ತಿನ್ಲಾರ್ದಂಗೆ ಕುಡಿಲಾರ್ದಂಗೆ ನಿಮ್ಮ ಕೊಲೆಸ್ಟ್ರಾಲ್ ಮತ್ತು ಲಿಪಿಡ್ ಪ್ರೊಫೈಲ್ ಅಂತ ಇರುತ್ತೆ, ಅದು ಲಿಪಿಡ್ ಪ್ರೊಫೈಲ್ ಚೆಕಪ್.
ಓಕೆ. ಹ್ಞೂ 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 ಹ್ಞೂ
ಇನ್ನೂ ಒಂದು ಹೊಸದಾಗಿ ಆ್ಯಡ್ ಆಗಿರುವಂಥ ಟೆಸ್ಟ್ ಅಂದರೆ ಹೋಮೋಸಿಸ್ಟಿನ್ ಅಂತ ಆ್ಯಡ್ ಆಗಿದೆ. ಇದು ಮೇನ್ಲಿ ಇವು ಮೊದಲೇ ಹೇಳಿರೋಂಥ ಯಾವುದೋ ಕಾರಣಗಳಿಲ್ಲ ಅಂದರೆ ಹೋಮೋಸಿಸ್ಟಿನ್ ಕಾರಣದಿಂದನೂ Heart attack ಬರೋ ರಿಸ್ಕ್ ಇರುತ್ತೆ.
ಆಗ್ಬೋದು.
ಸೊ ಇವನ್ನೆಲ್ಲ ಟೆಸ್ಟ್ ಮಾಡಿಸ್ಕೋಬೋದು ನೀವು.
ಹ್ಞೂ ಇದನ್ನು ನಾವು ಟೆಸ್ಟ್ ಮಾಡಿಸ್ಕೋಬೇಕಾದ್ರೆ ಏನಾದರೂ ಏಜ್ ಲಿಮಿಟ್ ಇದೆನಾ ಅರ್ಜುನ್ ಇದಕ್ಕೆ?
ಈ ಟೆಸ್ಟ್ ಮಾಡಿಸ್ಕೊಳ್ಳೋಕ್ಕೆ ಯಾವುದೇ ರೀತಿಯಾದ ವಯೋಮಿತಿ ಇರುವುದಿಲ್ಲ.
ಇಲ್ಲ. ಹಾಂ.
ಯಾವುದೇ ವಯಸ್ಸಿನವರು, ಈಗ ಉದಾಹರಣೆಗೆ 10-15 ವರ್ಷದ ಯುವಕ ಅಥವಾ ಯುವತಿ ಏನಾದ್ರು ರಿಸ್ಕ್ ಫ್ಯಾಕ್ಟರ್ ಕಂಡು ಬಂತು ಅಥವಾ ನಿಮ್ಮ ವಂಶಾವಳಿಯಲ್ಲಿ ಜೀನ್ಸಲ್ಲಿ ಹೃದಯಕ್ಕೆ ಸಂಬಂಧಪಟ್ಟಂಗೆ ಅಥವಾ ಮೆದುಳು ಪಾರ್ಶಿಗೆ ಸಂಬಂಧಪಟ್ಟಂಗೆ ಏನಾದ್ರು ಕಾಯಿಲೆಗಳಿತ್ತು ಅಂದರೆ 10-15 ವಯಸ್ಕರಿಗೂ ಇವೆಲ್ಲ ಟೆಸ್ಟ್ಗಳನ್ನು ಮಾಡಿಸ್ಬೋದು.
ಹಾಂ. ಹ್ಞೂ ಮಾಡಿಸ್ಬೋದು. ಮುನ್ಸೂಚನೆ ಅಥವಾ ಲಕ್ಷಣಗಳು ಅನಿಸಿದರೆ ನೀವು ಈ ಥರದ ಟೆಸ್ಟ್ಗಳು ನಿಮ್ಮ ಹತ್ತಿರದ ಡಾಕ್ಟರ್ ಹತ್ರ ಹೋಗಿ ಮಾಡಿಸ್ಕೋಬೋದು. ಇದರಿಂದ ನಿಮಗೆ ಆಗ್ತಕ್ಕಂಥ ಮುಂದಿನ ಹೃದಯಾಘಾತನ ತಪ್ಪಿಸ್ಬೋದು ಅಂತ Dr.Arjun ಹೇಳ್ತಿದ್ದಾರೆ. ಇವರು ಈಗ ಸುಮಾರು 8 ವರ್ಷದಿಂದ ನಮ್ಮ ಗಂಗಾವತಿ ನಗರದಲ್ಲಿ ಒಂದು 30 ಬೆಡ್ಡೆಡ್ ಸ್ವಂತ ಖಾಸಗಿ ಆಸ್ಪತ್ರೆನ ನಡೆಸ್ತಾ ಇದ್ದಾರೆ. ಜೊತೆಗೆ ಇವರು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಒಂದು ಕ್ಯಾತ್ಲಾಬು ಮಾಡಿದ್ದಾರೆ. ಸುಮಾರು ಈ ಥರದ ಒಂದು ಹೃದಯಾಘಾತದ ರೋಗಿಗಳನ್ನು ತಪಾಸಣೆ ಮಾಡಿದ್ದಾರೆ. ಅವ್ರಿಗೆ ಈ ತಮ್ಮ ಅನುಭವವನ್ನು ನಮ್ಮ ಜೊತೆ ಈ ಪಾಡ್ಕಾಸ್ಟಲ್ಲಿ ಹಂಚ್ಕೊಂಡಿದ್ದಾರೆ. ಇವತ್ತು ನಿಮಗೆ ಇದ್ರ ಬಗ್ಗೆ ಈ ಸಂವಾದದಿಂದ ತುಂಬಾ ಒಂದು ಅಥವಾ ಒಂದು ನಾಲೆಡ್ಜ್ ಗೇನ್ ಆಯಿತು ಅಂತ ನಾನು ತಿಳ್ಕೊಂಡಿದ್ದೀನಿ. ಅಂದರೆ ಅರ್ಜುನ್ ತನ್ನ ಬ್ಯುಸಿ ಟೈಮಲ್ಲೂ ಸಹಿತ ನಮ್ಮ ರಿಕ್ವೆಸ್ಟ್ ಮೇರೆಗೆ ನಮ್ಮ ಫ್ರೆಂಡ್ಸ್ಗೆಲ್ಲ ಹೆಲ್ಪ್ ಆಗಲಿ ಅಂತ ಬಂದು ಈ ಒಂದು ವಿಷಯದ ಬಗ್ಗೆ ಸುದೀರ್ಘ ಒಂದು ಚರ್ಚೆ ಮಾಡಿದ್ದಕ್ಕಾಗಿ ಅರ್ಜುನ್ ನಿಜವಾಗ್ಲೂ ಧನ್ಯವಾದಗಳು.
Doctor mom ಚಾನಲ್ಗೂ ಮತ್ತು ಎಲ್ಲ ಫ್ರೆಂಡ್ಸ್ಗೂ ನನ್ನ ಧನ್ಯವಾದಗಳು. Thank you.
ಇಲ್ಲಿವರೆಗೂ ನಮ್ಮ ಸಂವಾದವನ್ನು ನೋಡಿ ಈ ವಿಷಯನ ತಿಳ್ಕೊಂಡು ನೀವೊಂದೇ ಉಪಯೋಗ ಪಡೋದಕ್ಕಿಂತ ಸಂಬಂಧಿಕರಲ್ಲಿ ಇರ್ಬೋದು, ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಇರ್ಬೋದು, ಈ ವಿಷಯನ ಅಥವಾ ಈ ವಿಡಿಯೋನ ನೀವು ಇನ್ನೊಬ್ಬರ ಜೊತೆ ಶೇರ್ ಮಾಡಿಕೊಂಡ್ರೆ ನಾವು ನೀವು ಅಷ್ಟೇ ಬೆನಿಫಿಟ್ ಅಲ್ಲ, ನೋಡಿದವರೆಲ್ಲರಿಗೂ ಬೆನಿಫಿಟ್ ಆಗಲಿ, ಅವರು ಇದರಿಂದ ಮುಂಜಾಗ್ರತೆ ಪಡ್ಕೊಳ್ಳಿ ಅನ್ನೋ ಒಂದು ವಿಷಯ ತಿಳಿಸ್ತಾ ಇಲ್ಲಿವರೆಗೂ ನಮ್ಮ ಚಾನಲ್ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ.